Chetak T V ವೀಕ್ಷಕರಿಗೆ ಸ್ವಾಗತ. ವಿಶ್ವಕ್ಕೆ ರಾಮಾಯಣ ಪರಿಚಯಿಸಿದ ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ. ಮಹಾಪುರುಷರ ಜಯಂತಿಗಳನ್ನು ಎಲ್ಲ ಸಮುದಾಯದವರು ಸೇರಿ ಒಟ್ಟಾಗಿ ಆಚರಣೆ ಮಾಡಬೇಕು. ಬಹುತೇಕ ಎಲ್ಲ ಸಮುದಾಯದ ಜನಾಂಗಗಳಲ್ಲಿ ಮಹಾತ್ಮರು ಹುಟ್ಟಿ ಸಮಾಜ ಸುಧಾರಣೆಗಾಗಿ ತಮ್ಮ ಜೀವನ ಮುಡಿಪಾಗಿ ಇಟ್ಟಿದ್ದಾರೆ ಎಂದು ಮಾಜಿ ಶಾಸಕ ವಿಎಸ್ ಪಾಟೀಲ್ ಹೇಳಿದರು. ಪಟ್ಟಣದ ಟೌನ್ ಹಾಲ್ನಲ್ಲಿ ಮಂಗಳವಾರ ಜರುಗಿದ ಮಹರ್ಷಿ ವಾಲ್ಮೀಕಿ ಜಯಂತಿ ಉತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಮನುಷ್ಯನಿಗೆ ಜೀವನದಲ್ಲಿ ಸಾಧನೆ ಮುಖ್ಯ. ಅನೇಕ ಮಹಾಪುರುಷರು ಬಡತನದಲ್ಲಿ ಹುಟ್ಟಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಮೂಲಕ ಸಾಧನೆ ಮಾಡಿದ್ದಾರೆ. ವಾಲ್ಮೀಕಿಯವರು ಬೇಟೆಯಾಡಿ ಜೀವನ ನಡೆಸುತ್ತಿದ್ದರು. ನಂತರ ತಪಸ್ಸು ಮಾಡಿ ರಾಮಾಯಣ ಗ್ರಂಥ ಬರೆದರು. ಮಹಾಪುರುಷರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಡೆಯೋಣ ಎಂದರು. ಉಪನ್ಯಾಸಕರ ಮಾತು. ಅಣ್ಣಪ್ಪ ತಳವಾರ್ ಉಪನ್ಯಾಸ ನೀಡಿ, ಮಹರ್ಷಿ ವಾಲ್ಮೀಕಿ ರಾಮಾಯಣದ ಬಗ್ಗೆ ಸಮುದಾಯದ ಬಗ್ಗೆ ಎಷ್ಟೋ ಬಂಧುಗಳಿಗೆ ಗೊತ್ತಿಲ್ಲ. ರಾಮ ರಾಮನ ಆಯನ ಅಥವಾ ಚರಿತ್ರೆಯು ರಾಮಾಯಣ ಜಗತ್ತಿನಲ್ಲಿ ಅತಿ ಶ್ರೇಷ್ಠ ಗ್ರಂಥಗಳಲ್ಲಿ ಒಂದು. ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನು ಒಳಗೊಂಡಿದೆ. ರಾಮಾಯಣದ ಶ್ಲೋಕಗಳನ್ನು ರಾಮನ ಗುಣಗಳನ್ನು ಎತ್ತಿ ತೋರಿಸುತ್ತದೆ. ರಾಮಾಯಣದಲ್ಲಿ ಪ್ರಾಮಾಣಿಕತೆ, ಧರ್ಮನಿಷ್ಠೆ, ಸಹೋದರರಂತೆ ಎಲ್ಲವುಗಳ ಬಗ್ಗೆ ಮಹರ್ಷಿ ವಾಲ್ಮೀಕಿ ತಿಳಿಸಿದ್ದಾರೆ. ಆದರೆ ಎಲ್ಲವೂ ಅವರ ತಮ್ಮ ಬಗ್ಗೆ ಹೇಳಿಕೊಳ್ಳಲಿಲ್ಲ. ವಾಲ್ಮೀಕಿಯವರು ದರೋಡೆ, ಡಕಾಯಿತಿ ಮಾಡುತ್ತಾ ಇದ್ದರು ಎಂಬುದು ಕಲಬೆರಕೆ. ದಯವಿಟ್ಟು ಸಮುದಾಯದವರು ಆ ರೀತಿ ಯಾರೂ ಬಳಸಬಾರದು. ಆದಿಕವಿ ವಾಲ್ಮೀಕಿಯವರು ಬರೆದ ರಾಮಾಯಣದ ಆಧಾರದ ಮೇಲೆ ಪರಿವರ್ತನೆಯಾಗುತ್ತಾ ಬಂದಿದೆ. ಸಹೋದರನಂತೆ ಬಾಂಧವ್ಯವನ್ನು ಕಲಿಯಬೇಕು. ಮಹರ್ಷಿ ವಾಲ್ಮೀಕಿಯವರು ಮೂಲತಃವಾಗಿ ಶೋಷಣೆಗೊಳಗಾದವರು. ಸಂಘಟನೆಗೆ ಇಚ್ಛಾಶಕ್ತಿ ಕೊರತೆಯಿಂದಾಗಿ ಶೋಷಣೆಗೆ ಒಳಗಾಗುವುದಕ್ಕೆ ಕಾರಣ. ಎಲ್ಲ ಸಮುದಾಯದವರು ಒಟ್ಟುಗೂಡಿ ಜಯಂತಿಯನ್ನು ಆಚರಿಸಬೇಕು ಎಂದರು. ನೂತನ ತಾಲೂಕು ಅಧ್ಯಕ್ಷ ಸುರೇಶ್ ಕಲ್ಲೋಳಿ ಹೇಳಿದ್ದು. ಸಮಾಜದ ತಾಲೂಕು ಘಟಕದ ಅಧ್ಯಕ್ಷ ಸುರೇಶ್ ಕಲ್ಲೋಳಿ ಮಾತನಾಡಿ, ರಾಮಾಯಣ ಒಂದು ತತ್ವಶಾಸ್ತ್ರ. ಸೋದರ ಸಂಬಂಧದ ಪುತ್ರ ವಾತ್ಸಲ್ಯ ಮತ್ತು ಸತಿಪತಿಗಳ ಸಂಬಂಧವನ್ನು ಅತಿ ವಿಸ್ತಾರವಾಗಿ ಆದಿಕವಿ ಮಹರ್ಷಿ ವಾಲ್ಮೀಕಿ ತಿಳಿಸಿದ್ದಾರೆ. ರಾಮಾಯಣದ ಒಂದು ರಾಜ್ಯಶಾಸ್ತ್ರ ಕೂಡ ಹೌದು. ವಿಜ್ಞಾನ ಗ್ರಂಥ ತತ್ವಶಾಸ್ತ್ರಗಳ ಉಲ್ಲೇಖ ಮಾಡಲಾಗಿದೆ. ಜೀವನದ ಘಟ್ಟಗಳ ಕಾಲಜ್ಞಾನ ರಾಮಾಯಣ ಸನಾತನ ಸಂಸ್ಕೃತಿಯ ಇತಿಹಾಸ. ಮಹರ್ಷಿ ವಾಲ್ಮೀಕಿ ಒಬ್ಬ ಪಾತ್ರಧಾರಿ. ನಮ್ಮ ದೇಶದ ವರ್ಣನೆ ಇದೆ, ಇಡೀ ಜಗತ್ತಿಗೆ ಸೇರಿದ್ದು.
ಜಾಗತಿಕ ಮೌಲ್ಯಗಳನ್ನು ಕೊಟ್ಟು ಗ್ರಂಥ ಎಂದರು. ಗ್ರಾಮ ಪಂಚಾಯತ್ ಸದಸ್ಯೆ ಅಶೋಕ್ ಚಲವಾದಿ ಮಾತನಾಡಿ, ಕತ್ತಲೆಯಿಂದ ಬೆಳಕಿನ ಕಡೆಗೆ, ಅಜ್ಞಾನದಿಂದ ಜ್ಞಾನದ ಕಡೆಗೆ ಕರೆದು ಒಯ್ಯುವ ವ್ಯಕ್ತಿತ್ವದ ಆದರ್ಶ ಹೊಂದಿರುವುದೇ ಮಹರ್ಷಿ ವಾಲ್ಮೀಕಿ ರಾಮಾಯಣ ಎಂದರು. ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಇದಕ್ಕೂ ಮುನ್ನ ಪಟ್ಟಣದ ನಾಸರಗಿ ರಸ್ತೆಯಲ್ಲಿರುವ ಆದಿಕವಿ ಮಹರ್ಷಿ ವಾಲ್ಮೀಕಿ ಗದ್ದಿಗೆಯಿಂದ ಪ್ರಮುಖ ಬೀದಿಗಳಲ್ಲಿ ಮಹರ್ಷಿ ವಾಲ್ಮೀಕಿಯವರ ಭಾವಚಿತ್ರದ ಮೆರವಣಿಗೆ ನಡೆಸಲಾಯಿತು. ಕರೀಂ ಸಾಬ್, ಶ್ರೀಕಾಂತ್ ಸಾನು, ಗ್ರಾಮ ಪಂಚಾಯತ್ ಮುಖ್ಯ ಅಧಿಕಾರಿ ಸಂತೋಷ್ ಕುಮಾರ್ ಹಾಳ್ಕಲ್ಲಾಪುರ್, ಬಿಬಿಜಾನ್ ಮುಲ್ಲಾನವರ್, ಸಮಾಜದ ಮುಖಂಡರಾದ ಶ್ರೀ ಶಂಕರಣ್ಣ ಓನಿಕೇರಿ, ಹನುಮಂತಪ್ಪ ಅರೇಕೊಪ್ಪ, ಸೋಮಲಿಂಗಪ್ಪ ಚಬ್ಬಿ, ರಾಘವೇಂದ್ರ ಟಪಾಲ್ ದವರ್, ರಾಘವೇಂದ್ರ ಮಳಗೀಕರ್, ಗಡೇದ್ ದಫೇದಾರ್, ಬಸವರಾಜ್ ವಾಲ್ಮೀಕಿ, ಮೌನೇಶ್ ತಳವಾರ್, ಮಂಜುನಾಥ್ ಪಾಟೀಲ್ ಭಾಗವಹಿಸಿದ್ದರು. ಬ್ಲೂಮಿಂಗ್ ಬಡಶಾಲೆಯ ಮಕ್ಕಳು ಬಿಎಸ್ ಸಿದ್ದರಾಮಯ್ಯನವರ್ ಸ್ವಾಗತಿಸಿದರು. ಸುರೇಶ್ ಪೂಜಾರ್ ನಿರೂಪಿಸಿದರು, ವಂದಿಸಿದರು. ವರದಿ ಬಿಎಸ್ ತೋಟಯ್ಯನವರ್.